ಒಂದು ಜನ್ಮ ದಿನಾಚರಣೆಯನ್ನ ಯಾವಾಗಿದ್ರು ನವೆಂಬರ್ 14 ಮಕ್ಕಳ ದಿನಾಚರಣೆಯಾಗಿ ಸಂಭ್ರಮಿಸ್ತಾರೆ. ಓಕೆ, ಸೊ ಹಾಗಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ ಇವತ್ತಿನ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಹಾಗಾದ್ರೆ ಇವತ್ತಿನ ಕ್ಲಾಸ್ ಯಾವ್ದಂದ್ರ ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು, ಹೌದಾ? Rational numbers ಅಂತ ಕರಿತೀವಿ. ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು ಇವಕ್ಕೇನಂತ ಕರಿತೀವಿ ನಾವು? Rational numbers ಅಂತ ಕರಿತೀವಿ. ಓಕೆ, ಸೊ ಹಾಗಾದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರಬಹುದು ಭಾಗಲಬ್ಧ ಸಂಖ್ಯೆಗಳಂದ್ರೆ ಏನ್ ಹೇಳ್ರಿ? ಭಾಗಲಬ್ಧ ಸಂಖ್ಯೆಗಳು ಅಂದ್ರ ನಿಮಗ್ ಇನ್ ಜನರಲ್ ಆಗಿ ಹೇಳ್ಬೇಕಂದ್ರ ಅದನ್ನ ಈ ರೀತಿ ಭಿನ್ನ ಅಂದ್ರ ಭಿನ್ನ ರಾಶಿ ರೂಪದೊಳಗ, ಫಾರ್ ಎಕ್ಸಾಂಪಲ್ ಈಗ 3/5 ಅಂದ್ರ 3/5 ಅಂತ ಬರದೆ ಅಂದ್ರ ಈ ರೀತಿ ಬರ್ದಿದ್ವಿ ಅಂದ್ರ ನಾವು ಅಂದ್ರ P/Q ರೂಪದಲ್ಲಿ ವ್ಯಕ್ತಪಡಿಸುವಂತಹ ಸಂಖ್ಯೆಗಳಿಗೆ ನಾವು ಭಾಗಲಬ್ಧ ಸಂಖ್ಯೆಗಳು ಅಥವಾ Rational numbers ಅಂತ ಕರಿತೀವಿ. ಓಕೆ, ಸೊ ಇದ್ರ ಬಗ್ಗೆ ನೀವು ಸಾಕಷ್ಟು ಈಗ ಇಂಟ್ರೊಡಕ್ಷನ್ ಅನ್ನ ಕೇಳಿರಿ. ಸೊ ನಾ ಇವತ್ ನಾನ್ ಹೇಳ್ತಾ ಇರೋದು ಏನಂದ್ರೆ ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸುವುದು. ಓಕೆ, ಇವತ್ತೇನ್ ಹೇಳ್ತಾ ಇದ್ದೀನಿ ಅಂದ್ರ ಸಂಖ್ಯಾ ರೇಖೆಯ ಮೇಲೆ, ಸಂಖ್ಯಾ ರೇಖೆಯ ಮೇಲೆ, ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು. ಹಾಗಾದ್ರೆ ಸಂಖ್ಯಾ ರೇಖೆ ಅಂದ್ರೆ ಏನು? ಭಾಗಲಬ್ಧ ಸಂಖ್ಯೆಗಳು, ಹೌದಾ? ಸೊ ನೀವು ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ, ಸಂಖ್ಯಾ ರೇಖೆಯನ್ನ ಸಾಕಷ್ಟು ಕಲ್ತಿರ್ತೀರಿ ನೀವು. ಯಾಕಂದ್ರೆ ಇದು ಆಲ್ರೆಡಿ ನಿಮಗ ಒಂದ್ ನಲಿಕಲಿ ಕ್ಲಾಸ್ ಒಳಗ ಸಣ್ಣ ಸಣ್ಣ ಅದರದ್ದು ಒಂದು ಬೇಸಿಕ್ ಅನ್ನ ಅವರು ಹೇಳಿರ್ತಾರೆ. ಹಾಗಾದ್ರೆ ಸಂಖ್ಯಾ ರೇಖೆ ಅಥವಾ number line ಅಂತ ಕರಿತೀವಿ ನಾವು. ಓಕೆ, ಸೊ ಸಂಖ್ಯಾ ರೇಖೆ ಅಂದ್ರ ಸೊ ನಿಮ್ಗೆ ನೆನಪಿದೆಯೋ ಇಲ್ಲೋ ನಾನು ಒಂದ್ಸಲ ಇಂಟ್ರೊಡಕ್ಷನ್ ಅನ್ನ ಕೊಡ್ತೀನಿ. ಓಕೆ, ಸೊ ಇದೊಂದು ಈ ರೀತಿ ನಾವು ಒಂದು ಸಂಖ್ಯಾ ರೇಖೆಯನ್ನ ಬರಿತೀವಿ. ಓಕೆ, ಸೊ ಇಲ್ಲಿ ಮಿಡ್ಲ್ ಏನಾಗಿರ್ತೈತಿ ನಮಗ? 0 ಇರ್ತೈತಿ. ಓಕೆ, ಸೊ ನಾವು ಝೀರೋದಿಂದ ಈ ಸೈಡ್ ಬಲಗಡೆ ಸೈಡ್ ನಾವು ಹೋಗ್ತಾ ಹೋಗ್ತಾ ನಮ್ಗೆ ಏನಾಗ್ತೈತಿ, ಇಲ್ಲೇ ಎಲ್ಲ ಧನಾತ್ಮಕ ಸಂಖ್ಯೆಗಳು, ಪಾಸಿಟಿವ್ ಸಂಖ್ಯೆಗಳು ಇರ್ತಾವು. ಅಂದ್ರ ಪ್ಲಸ್ ಸೈನ್ ಇರುವಂತ, ಅಂದ್ರ ಸಂಕಲನ ಚಿಹ್ನೆ, ಪ್ಲಸ್ ಚಿಹ್ನೆ ಇರುವಂತಹ ಸಂಖ್ಯೆಗಳು ಈ ಝೀರೋದಿಂದ ನಾವು ಬಲಗಡೆ ಹೋಗ್ತಾ ಇದ್ವಿ ಅಂದ್ರ, ಹೌದಾ? ಈ ಬಲಗಡೆ ಹೋಗ್ತಾ ಹೋಗ್ತಾ ನಮ್ಗೆ ಏನಿರ್ತಾವ ಹೇಳ್ರಿ? +1, +2, +3, +4, ಇದೇ ರೀತಿ ನಮ್ಗಿನ್ನು ಇರ್ತಾವ. ಓಕೆ, ಸೊ ಹಾಗಾಗಿ ನಾನು ಅದನ್ನ ಎಂಡ್ ಮಾಡೋದಿಲ್ಲ. ಈಗ ಇಲ್ಲಿಂದ ನಾವು ಝೀರೋದಿಂದ ಈ ಹಿಂದ್ಗಡೆ ಹೊಂಟಿವಿ ಅಥವಾ ಎಡಗಡೆ ಸೈಡ್ ಬರ್ತಾ ಇದ್ವಿ ಅಂದ್ರ ಅಲ್ಲಿ ಏನಾಗ್ತಾವ ನಮಗೆಲ್ಲ ಋಣಾತ್ಮಕ ಸಂಖ್ಯೆಗಳು ಬರ್ತಾವ. ಓಕೆ, ಸೊ ಋಣಾತ್ಮಕ ಸಂಖ್ಯೆಗಳು ಅಂದ್ರ ಮೈನಸ್ ಇದ್ದದ್ವಂಥವು, ಹೌದಾ? ಮೈನಸ್ ಚಿಹ್ನೆ ಇರುವಂತವು, ಹೌದಾ? -1, -2, -3, -4. ಓಕೆ, ಸೊ ಈ ರೀತಿ ನಮಗ ಈ ರೀತಿ ಈಗ ಇದನ್ನ ಚಿತ್ರವನ್ನ ನೋಡಿದ್ಮೇಲೆ ನಿಮಗ ಅಂಡರ್ಸ್ಟ್ಯಾಂಡ್ ಆಗಿರ್ಬೋದಲ್ಲ. ನಾನು ಫಸ್ಟ್ ಸಂಖ್ಯಾ ರೇಖೆ ಅನ್ನೋತ್ಲೆ ಮೇ ಬಿ ಅವು ಏನಾಗ್ತಾವ ನಿಮಗ್ ಸಡನ್ ಆಗಿ ಫ್ಲಾಶ್ ಆಗಿರುದಿಲ್ಲ, ಬಟ್ ಇದನ್ನ ನೋಡಿದ್ಮೇಲೆ ಈ ರೀತಿ ಇದ್ದಂತವನ್ನ ನೀವು ಕಲ್ತಿರ್ತೀರಿ. ಓಕೆ, ಸೊ ಹಾಗಾದ್ರೆ ಇಲ್ಲಿ 0ದಿಂದ ಈ ಸೈಡ್ ಎಲ್ಲ ಏನಾಗಿರ್ತಾವು? ಪಾಸಿಟಿವ್ ಅಂದ್ರ ಧನಾತ್ಮಕ ಸಂಖ್ಯೆಗಳಿರ್ತಾವು. ಈ 0ದಿಂದ ಈ ಕಡೆ ಹೋದಿವಿ ಅಂದ್ರ ನಾವೇನ್ ಮಾಡ್ತಾವು? ಋಣಾತ್ಮಕ ಸಂಖ್ಯೆಗಳು ಅಥವಾ ನೆಗೆಟಿವ್ ಇಂಟೀಜರ್ಸ್ ಇರ್ತಾವ, ಇಲ್ಲಿ ಪಾಸಿಟಿವ್ ಇಂಟೀಜರ್ಸ್ ಇರ್ತಾವ. ಓಕೆ, ಸೊ ಹಾಗಾಗಿ ಇಲ್ಲಿ ಭಾಗಲಬ್ಧ ಸಂಖ್ಯೆಗಳು, ಈಗ ನಾವು ಇಲ್ಲಿ ಏನಾದವು ಇವು ನಾರ್ಮಲ್ ಇವು, ಇವು ಏನಂತೀವಿ ನಾವು ಪೂರ್ಣ ಸಂಖ್ಯೆಗಳು ಆಮೇಲೆ ಪೂರ್ಣಾಂಕಗಳು. ಓಕೆ, ಇಲ್ಲಿ ಏನಾಗಿದಾವು ಏನಂತಾರ ಸ್ವಾಭಾವಿಕ ನ್ಯಾಚುರಲ್ ನಂಬರ್ಸ್. ಓಕೆ, ಸೊ ಇದ್ರೊಳಗೆ ಏನಾಗಿದಾವು ನ್ಯಾಚುರಲ್ ನಂಬರ್ಸ್ ಅಂದ್ರ ಇಲ್ಲಿಂದ ಈ ಸೈಡ್ ಹೋದ್ವಿ ಅಂದ್ರ ಇವೆಲ್ಲ ನ್ಯಾಚುರಲ್ ನಂಬರ್, ಸ್ವಾಭಾವಿಕ ಸಂಖ್ಯೆಗಳು. ಈ 0ದಿಂದ ಈ ಕಡೆ ಹೋದ್ವಿ ಅಂದ್ರ ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು ಅಂತ ಇದೆ. ಓಕೆ, ಸೊ ಅದೇ ನೀವು ಇದು 0ದಿಂದ ಇವೆಲ್ಲವನ್ನ ಸೇರ್ಸಿದ್ರೆ ಇಲ್ಲಿ ಏನ್ ಬಂದು ನಮ್ಗ ಪೂರ್ಣಾಂಕಗಳು ಬಂದ್ವು. ಬಟ್ ಇವನ್ನೆಲ್ಲ ನೀವು ಹೇಗೆ ಅವನ್ನ ಮೈನಸ್ ಮಾಡೋದು ಪ್ಲಸ್ ಮಾಡೋದು ಅನ್ನೋದು ನಿಮ್ಮ ಒಂದ್ ಈಗೇನ್ ಫೋರ್ತ್ ಫಿಫ್ತ್ ಇರ್ಬೋದು ನಲಿ ಕಲಿ ಒಳಗೆಲ್ಲ ಕಲ್ತೀರಿ. ಓಕೆ, ಸೊ ಹಾಗಾಗಿ ಯಾವ ರೀತಿ ಒಂದ್ ಜಸ್ಟ್ ಈಗ ನಾನೇನ್ ಮಾಡ್ತೀನಿ, 3 - 1 ಅಂತ ಮಾಡ್ತೀನಿ. ಓಕೆ, ಸೊ 3 - 1 ಮಾಡಿದ್ರೆ ಈ ಸಂಖ್ಯಾ ರೇಖೆಯ ಮೇಲೆ ಯಾವ ರೀತಿ ಮಾಡ್ತೀರಿ ಹೇಳ್ರಿ ನೀವು? ಇಲ್ಲಿ ಏನಾಗ್ತೈತಿ, 0 ಟು ಈ 3 ಅನ್ನ ಈ ರೀತಿ ಮಾಡ್ತೀರಿ. ನೆನಪಾಯ್ತು ನಿಮ್ಗೆ ಈ ರೀತಿ, ಹೌದಾ? ಈಗ ಏನಾಯ್ತು, 3 ಮೈನಸ್ 1 ಮಾಡಿದ್ರೆ ನಮ್ಗೆ ಎಷ್ಟು ಬರ್ತೈತಿ ಹೇಳ್ರಿ? ಇವಾಗ 2 ಬರ್ಬೇಕಾ ಆನ್ಸರ್, ಹೌದಾ? ಬಟ್ ಇದೇನಾಯ್ತು, ನಾವು ಜಸ್ಟ್ ನಾವು ಬರದ್ ನಾ ನಿಮಗ್ ತೋರಿಸ್ತಾ ಇದ್ದೀನಿ. ಓಕೆ, ಸೊ 3 - 1, 3ರಲ್ಲಿ 1 ಕಳೆದಾಗ ನಮ್ಗೆ ಎಷ್ಟು ಬರ್ತೈತಿ, 2 ಬರ್ತೈತಿ. ಓಕೆ, ಸೊ ಅದೇ ರೀತಿ ನಾವೀಗ ಇದನ್ನ ಈ ಏನು ಒಂದು ಸ್ಟೇಟ್ಮೆಂಟ್ ಇದೆ ಅಲ್ಲ, ಇದನ್ನ ಸಂಖ್ಯಾ ರೇಖೆ ಮೇಲೆ ನಮ್ಗ ಗೊತ್ತಾಗ್ಬೇಕು. ಹಾಗಾಗಿ ನಾನು ಏನ್ ಮಾಡ್ತೀನಿ, ಈ 0ದಿಂದ ಡೈರೆಕ್ಟ್ 3ಕ್ಕೆ ಹೋದೆ, ಹೌದಾ? ಸೊ ಇಲ್ಲಿ -1 ಇರೋದ್ರಿಂದ ನಾ ಮುಂದ್ ಹೋಗ್ಬಾರ್ದು, ಇವಾಗ ಹಿಂದ್ ಬರ್ಬೇಕು, ಹೌದಾ? ಹಾಗಾಗಿ ಒಂದೇ ಒಂದೇ ಇದೆ ಅದು, ಹೌದಾ? ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ, ಒಂದ್ ಸ್ಟೆಪ್ ಅನ್ನ ಹಿಂದ್ ಬಂದೆ ಅಂದ್ರ, 3ರಿಂದ ಒಂದ್ ಸ್ಟೆಪ್ ಅನ್ನ ಹಿಂದ್ ಬಂದೆ ಅಂದ್ರ ಆನ್ಸರ್ ಬಂತು ನನಗಿಲ್ಲೇ 2 ಅಂತ ಬಂತು. ಕರೆಕ್ಟ್ ಆಯ್ತಾ? ಇದೇ ರೀತಿ ಮಾಡಿರಲ್ವಾ ನೀವು, ನೀವು ಹಿಂದೆ ಇದನ್ನ ಕಲ್ತೀರಿ. ಜಸ್ಟ್ ಇವು ಏನಾಗಿದಾವ ಎಲ್ಲಾ ನಂಬರ್ಸ್ ಗಳ ಮೇಲೆ ಎಡಿಷನ್ ಸಬ್ಟ್ರಾಕ್ಷನ್ ಅಂದ್ರ ಕೂಡ್ಸುದು ಕಳೆಯುವಂತಹ ಲೆಕ್ಕಗಳನ್ನ ನೀವು ಕಲ್ತೀರಿ, ಹೌದಾ? ಸೊ ಹಾಗಾಗಿ ಈಗ 3 - 1 ಮಾಡಿದ್ರೆ ಏನಾಯ್ತು ನಮ್ಗ 2 ಅಂತ ಆನ್ಸರ್ ಬಂತು. ಸಂಖ್ಯಾ ರೇಖೆ ಮೇಲೆ ಗುರುತಿಸಿದ್ವಿ ನಾವು. ಇದೇ ಕ್ವಶನ್ ಅನ್ನ ನಾನು ಈ ರೀತಿ ಬರಿತೀನಿ. 3 + 1 ಎಷ್ಟಾಗತ್ತೆ ಹೇಳ್ರಿ? 3 + 1 ಎಷ್ಟಾಗತ್ತ? 4 ಆಗತ್ತ, ಕರೆಕ್ಟಾ? ಹಾಗಾಗಿ ಅಗೇನ್ ನಾ ಮತ್ತೇನ್ ಮಾಡ್ತೇನೆ, ಇಲ್ಲಿಂದ 0 ಟು ಮೈನಸ್ ಇಲ್ಲೇ ಪ್ಲಸ್ 3 ಆಯ್ತು, ಹೌದಾ? ಇದಕ್ ನಾ ಏನ್ ಮಾಡ್ಬೇಕೀಗ, ಪ್ಲಸ್ 1 ಕೂಡಿಸ್ಬೇಕು. ಹಾಗಾಗಿ ನಾನು ಏನ್ ಮಾಡ್ತೇನೆ, ಈ ಒಂದನ್ನ ಒಂದೇ ಒಂದ್ ಕೂಡ್ಸೋದ್ರಿಂದ ಒಂದ್ ಸ್ಟೆಪ್ ಅಷ್ಟೇ ನಾನು ಜಂಪ್ ಆಗ್ಬೇಕು. ಸೊ ಅವಾಗ ಎಷ್ಟಾಯ್ತು, ಒಂದ್ ಸಂಖ್ಯೆಯನ್ನ ಜಂಪ್ ಮಾಡಿದ್ರ ನಮ್ಮ ಆನ್ಸರ್ ಬಂತ 4 ಬಂತು ಇದು. ಈ ರೀತಿ ನಮಗ ಸಂಖ್ಯಾ ರೇಖೆಗಳನ್ನ ಯಾವ ರೀತಿ ಸಂಖ್ಯಾ ರೇಖೆಗಳ ಮೇಲೆ ಕೂಡ್ಸುದು ಕಳೆಯುವಂತಹ ಲೆಕ್ಕಗಳನ್ನ ನಾವು ಮಾಡಿದ್ದೇವೆ. ಓಕೆ, ಸೊ ಅದೇ ರೀತಿ ಇಲ್ಲಿ ಹೋಗೋಣ ಈಗ ಅಕಸ್ಮಾತ್. ಸೊ ಇಲ್ಲಿ ಏನಾಗತ್ತೆ ಹೇಳ್ರಿ, -1 ಅಂತ ಇದೆ, ಹೌದಾ? +1 ಅಂತ ಇರ್ಲಿ. ಓಕೆ, ಸೊ -1 ಅಥವಾ -2 ಅಂತ ತಗೊಂಡೆ ಅಂತ ತಿಳ್ಕೊರಿ, ಹೌದಾ? -1 -2 ಎಷ್ಟಾಯ್ತು ಹೇಳ್ರಿ? ಇದು -1 -2 ಅಂತ ಇದೆ, ಹೌದಾ? -1 -2 ಅಂತ ಇದ್ದಾಗ ಇವೇನಾದವು? ಸಜಾತಿಯ ಚಿಹ್ನೆಗಳಾದವು, ಸಜಾತಿಯ ಸೇಮ್ ಸೈನ್ಗಳಾದವು, ಸಜಾತಿಯ ಚಿಹ್ನೆಗಳಾದವು. ಸೊ ಸಜಾತಿಯ ಚಿಹ್ನೆಗಳಿದ್ರೆ ನಮ್ಮ ಒಂದು ಗಣಿತದ ರೂಲ್ಸ್ ಏನಿದೆ, ಗಣಿತದ ನಿಯಮ ಏನಿದೆ, ಸಜಾತಿಯ ಚಿಹ್ನೆಗಳಿದ್ರ ಆ ಚಿಹ್ನೆಗಳನ್ನ ಇದ್ದದ್ದನ್ನ ಕೂಡಿಸ್ಬೇಕು, ಕೂಡಿಸಿ ಅದೇ ಚಿಹ್ನೆಯನ್ನ ಇಡ್ಬೇಕು. ಹಾಗಾಗಿ 1 ಮತ್ತು 2 ಎಷ್ಟಾಯ್ತು ನಮ್ಗೀಗ? 3 ಆಯ್ತು. ಬಟ್ ಇಲ್ಲಿ ಸಜಾತಿಯ ಚಿಹ್ನೆಗಳು ಮೈನಸ್ ಇರೋದ್ರಿಂದ ನಾನು ಮೈನಸ್ ಅಂತ ಇಡ್ತೇನೆ. ಓಕೆ, ಸೊ ಇದು ನಾನು ಏನ್ ಮಾಡಿದೆ ಇವಾಗ? ಬರದ ಕ್ಯಾಲ್ಕುಲೇಟ್ ಮಾಡಿದೆ, ಹೌದಾ? ಬರದ ಲೆಕ್ಕ ಮಾಡಿದೆ. ಬಟ್ ಇದನ್ನ ನಾನು ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕೀಗ. ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ಗುರುತಿಸ್ಬೇಕು ಇವಾಗ? ಸೊ ಈಗ ಏನಾಗತ್ತ, 0ದಿಂದ -1ಗೆ ಹೋದೆ ನಾನು, ಕರೆಕ್ಟಾ? -1ಗೆ ಹೋದೆ. ಅದಾದ್ಮೇಲೆ ನನಗೆ -2 ಇದೆ ಇಲ್ಲಿ, ಅಂದ್ರೆ ನಾನು minus. Hello sir, record has stopped sir. Gokul sir, recording has stopped sir. One second. So ಇಲ್ಲಿ ಏನಾಗತ್ತೆ ನಮ್ಗ? -1 ಅಂತ ಇದೆ. ಓಕೆ, ಸೊ ಇಲ್ಲಿ -1, ಇಲ್ಲಿ ಏನಾಯ್ತು ನಮ್ಗೆ? ಒಂದು ಸ್ಟೆಪ್ ಅನ್ನ ತಗೊಂಡ್ ಬಂದ್ವಿ, ಇಲ್ಲಿ -1 ಆಯ್ತು. ಇದ್ರ ನೆಕ್ಸ್ಟ್ ನಾನು ಏನ್ ಮಾಡ್ಬೇಕು ಇವಾಗ ಹೇಳ್ರಿ? -1ರಿಂದ ನಾನು 2 ಸ್ಟೆಪ್ ಅನ್ನ ಜಂಪ್ ಮಾಡ್ಬೇಕು. ಇಲ್ಲಿ ಏನಿರೋದು -2 ಇರೋದ್ರಿಂದ 1 2, ಹೌದಾ? ಇಲ್ಲಿಂದ 1, ಇಲ್ಲಿಂದ 2, ಹಾಗಾಗಿ ಎಷ್ಟಾಯ್ತು? 1 2 ಅಂತ ಆಯ್ತು. ಹಾಗಾದ್ರೆ ನಮ್ಮ ಆನ್ಸರ್ ಏನಾಯ್ತು?
ಹಾಗಾದ್ರೆ ನಮ್ಮ ಆನ್ಸರ್ ಏನಾಯ್ತು? -3 ಅಂತ ಆಯ್ತು. ಓಕೆ, ಸೊ ಹಾಗಾಗಿ ಇಲ್ಲಿ ಏನಾಯ್ತು? -1 -2 ಅನ್ನ ಆಡ್ ಮಾಡಿದ್ರ, ಕೂಡ್ಸಿದ್ರ ನಮ್ಗೆ ಏನಾಯ್ತು? -3 ಅಂತ ಬಂತು. ಈ ರೀತಿ ನಾವು ಇವನ್ನೆಲ್ಲ, ನಾನು ಈಗೇನ್ ನಿಮ್ಗೆ 7th ಕ್ಲಾಸಿಗಿಲ್ಲ ಇದೆಲ್ಲ ನೀವು ಆಲ್ರೆಡಿ ಕಲ್ತಿರಿ. ಸಂಖ್ಯಾ ರೇಖೆಯ ಮೇಲೆ ಅಂದ್ರೆ ಇದಕ್ಕ ನಂಬರ್ ಲೈನ್ ಅಂತ ಕರಿತೀವಿ. ಈ ಒಂದು ಸಂಖ್ಯಾ ರೇಖೆಯ ಮೇಲೆ ನಾವು ಕೂಡ್ಸೋದ್ ಹೇಗೆ, ಆಮೇಲೆ ಕಳೆಯೋದ್ ಹೇಗೆ ಅನ್ನೋದನ್ನ ಕಲ್ತೀವಿ. ಬಟ್ ಇವತ್ತು ನಮಗಿರೋ ಪ್ರಶ್ನೆ ಏನಂದ್ರ ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಅಂದ್ರ ಇಂಡೈರೆಕ್ಟ್ ಆಗಿ ಅದೇನಾಗಿರ್ತೈತಿ, ಸ್ವಲ್ಪ ದಶಮಾಂಶ ರೂಪದೊಳಗ್ ಬರ್ತಾವ. ಅಂದ್ರ ಇಲ್ಲಿ ಏನಾಗತ್ತ, ಇಲ್ಲಿ 1 ಇದೆ, ಅದಾದ್ಮೇಲೆ ಇಲ್ಲೇ ಡೈರೆಕ್ಟ್ 2 ಇದೆ ನಮ್ಗೆ, ಹೌದಾ? ಇದ್ರ ಇನ್ ಬಿಟ್ವೀನ್ ಈ ನಂಬರ್ಸ್ ನಡುವೆ ನಮಗ ಸಾಕಷ್ಟು ನಂಬರ್ಸ್ ಗಳದಾವ, ಗೊತ್ತಾ ನಿಮ್ಗೆ? ಹೌದಾ? ಈಗ ನಾ ಏನಂತ ಕರಿತೀನಿ ಇಲ್ಲಿ, 0 ಟು ಡೈರೆಕ್ಟ್ ನನಗ್ 1 ಅಂತ ಇರುದಿಲ್ಲ. 0 ಆದ್ಮೇಲೆ ಡೈರೆಕ್ಟ್ 1 ಇರ್ತೈತೇನು? ಇಲ್ಲ. ಸೊ ಅದೇನಾಗಿರ್ತೈತಿ ಹೇಳ್ರಿ ನಂಗ? 0.1 ಇರ್ತೈತಿ, 0.2 ಇರ್ತೈತಿ, 0.3 ಅಪ್ ಟು ಎಲ್ಲಿವರೆಗೆ ಇರ್ತೈತಿ ಹೇಳ್ರಿ? 0.9 ವರೆಗೂನು ಇಲ್ಲಿ ನಂಬರ್ಸ್ ಗಳಿರ್ತಾವ. ಇನ್ನೂ ಸಾಕಷ್ಟು ನಂಬರ್ಸ್ ಗಳದಾವ. ಸೊ ಇದ್ರ ಬಗ್ಗೆ ನೀವು ಇನ್ನು ಎಲ್ಲಿ ಕಲಿತೀರಂದ್ರ ನಿಮ್ಮ 9ನೇ ತರಗತಿ ಒಳಗ ಒಂದ್ ಎರಡು ನಂಬರ್ ನಡುವೆ ಎಷ್ಟು ನಂಬರ್ಸ್ ಗಳದಾವು, ಸಾಕಷ್ಟು ನಂಬರ್ಸ್ ಗಳದಾವ, ಹೌದಾ? ಸೊ ಅವನ್ನೇ ಎಲ್ಲವನ್ನ ಅವಾಗ ಕಲೀರಿ. ಜಸ್ಟ್ ನಾ ಈಗ ಹೇಳ್ತಾ ಇದ್ದೀನಿ. ಇದ್ರ ನಡುವೆ ಏನಾಗಿದೆ ಇಲ್ಲಿ 0, ಇದಾದ್ಮೇಲೆ ನಂಬರ್ಸ್ ಗಳನ್ನ ನಾವು ಓದ್ತೇವಿ. 0.1, 0.2, 0.3. ಅದಾದ್ಮೇಲೆ ಒಂದಾದ್ಮೇಲೆ ಏನಂತ ತಗೋತೀವಿ? 1.1, 1.2, 1.3 ಅಂತ ಓದ್ತಾ ಇರ್ತೀವಿ, ಹೌದಾ? ಸೊ ಹಾಗಾಗಿ ಇಲ್ಲಿ ನಿಮ್ಮ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರ ನಿಮ್ಮ ಸ್ಕೇಲ್ ಗೊತ್ತಾ? ನಿಮ್ದು ಇಂಚ್ ಪಟ್ಟಿ ಅಂತಿರಲ್ಲ, ಹೌದಾ? ಸೊ ಆ ಸ್ಕೇಲ್ ಮೇಲೆ ಏನಾಗಿರ್ತೈತಿ, ಇಲ್ಲಿ ನಂಬರ್ಸ್ ಗಳು ಇರ್ತಾವ ನಿಮ್ಗೆ, ಹೌದಾ? ಸೊ ಇಲ್ಲೇ 0 ಇರ್ತೈತಿ, ಹೌದಾ? ನಾನ್ ಜಸ್ಟ್ ನಿಮ್ಗೆ ಸ್ವಲ್ಪ ದೊಡ್ಡ, ಇಷ್ಟು ದೊಡ್ಡದು ಇರಂಗಿಲ್ಲ ಅದ, 1 ಇಲ್ಲಿಗೆ ಇರ್ತೈತೇನೋ, ಸ್ವಲ್ಪ ಒಂದ್ ಚೂರ್ ಇರ್ತೈತಿ ಅದ ಅಷ್ಟೇ. ಬಟ್ ನಾನು ಇಲ್ಲಿ 1 ಅಂತ ಬರಿತೇನೆ, ಹೌದಾ? ಸೊ ಇಲ್ಲಿ 1 ಅಂತ ಬರದೆ. ಸೊ ಅದ್ರ ನಡುವ ನಿಮಗ ಸಾಕಷ್ಟು ಲೈನ್ಸ್ ಗಳು ಸಿಗ್ತಾವ್, ಹೌದಾ? ಸೊ ಅದು ನಿಮ್ಮ ಈಗ ಟೆಕ್ಸ್ಟ್ ನಿಮ್ ಕಡೆ ಒಂದು ಇಂಚ್ ಪಟ್ಟಿ ಅಥವಾ ಸ್ಕೇಲ್ ಇದ್ರೆ ನೀವು ತೆಗೆದ್ ನೋಡ್ಬೋದು. ಸೊ ಇಲ್ಲೇ 1, 2, 3, 4, ಅದಾದ್ಮೇಲೆ 5 ಅನ್ನೋದು ಒಂದು ದೊಡ್ಡ ಲೈನ್ ಇರ್ತೈತಿ. ಓಕೆ, 6, 7, 8, 9, 10. ಓಕೆ, ಸೊ ಈ ರೀತಿ ನಿಮ್ಗೆ ಲೈನ್ಸ್ ಗಳಿರ್ತಾವ. ಅಂದ್ರೆ ಇದೇ ನಮ್ಗೆ 0.1, 0.2, 0.3, 0.4, 0.5. ಓಕೆ, 0.6, 0.7, 0.8, 0.9, ಆಮೇಲೆ ಅಗೇನ್ ನಮ್ಗ 1 ಬಂತು. ಸೊ 1 ಆದ್ಮೇಲೆ ಮತ್ ನನ್ಗೆ ಇಲ್ಲಿ 2 ಇದೆ, ಹೌದಾ? ಇಲ್ಲಿಗೆ ಮುಗಿಲಿಲ್ಲ ಅದು. 1 ಆದ್ಮೇಲೆ ಮತ್ತೆ ನಮ್ಗೆ ಏನ್ ಬರ್ತೈತಿ ಹೇಳ್ರಿ? 1, 2, 3, 4, 5 ಅನ್ನೋದು ಸ್ವಲ್ಪ ದೊಡ್ಡ ಲೈನ್ ಬರ್ತೈತಿ. 6, 7, 8, 9. ಓಕೆ, ಸೊ ಅವಾಗ ಏನಾಯ್ತು ಹೇಳ್ರಿ? ಹಾಗಾದ್ರೆ 1.1 ಮತ್ತೇನ್ ಓದ್ಬೇಕು ನಾವ್? ಏನಂತ ಓದ್ತೀವಿ ಹೇಳ್ರಿ? 1.1, 1.2, 1.3, 1.4 and 1.5.
ಹೌದಾ? 1.5. ಆಮೇಲೆ ಎಷ್ಟಾಯ್ತು? 1, ಇಲ್ಲಿ ಏನಾಯ್ತು ಹೇಳ್ರಿ? 1.6, 1.7, 1.8, 1.9, ಇಲ್ಲಿ 2 ಬಂತು. ಈ ರೀತಿ ನಿಮ್ಮ ಸ್ಕೇಲ್ ಒಳಗೆ ಇರ್ತೈತಲ್ಲ, ಅದೇ ಸ್ಕೇಲ್ ರೂಪದೊಳಗ ಇದು ಸಂಖ್ಯಾ ರೇಖೆ ಇರ್ತದೆ. ಇದೇನೋ ಸಂಖ್ಯಾ ರೇಖೆ ಅಂದ್ರೆ ಏನೋ ಬೇರೆ ಇದೆ, ನಮ್ಗೆ ತಿಳಿಲಿಲ್ಲ ಅಂತಲ್ಲ. ಸೇಮ್ ಸ್ಕೇಲ್ ಒಳಗೆ ಯಾವ ರೀತಿ ಇರ್ತೈತಿ ಅದೇ ರೀತಿ ನಂಬರ್ಸ್ ಗಳಲ್ಲಿ ಇರ್ತಾವು. ಇವನ್ನೆಲ್ಲ ನಾನೇನ್ ಇಷ್ಟೊತ್ತವರೆಗೂ ಇಂಟ್ರೊಡಕ್ಷನ್ ಅನ್ನ ಕೊಟ್ಟೆ, ನಿಮಗ ಬೇಸಿಕ್ ಅನ್ನ ಕಲ್ತೀರಿ. ಓಕೆ, ಸೊ ಅದಾದ್ಮೇಲೆ ನೀವು ಸಂಖ್ಯಾ ರೇಖೆಯ ಮೇಲೆ ಇವಾಗ ಭಾಗಲಬ್ಧ ಸಂಖ್ಯೆಗಳು ಸ್ವಲ್ಪ ಅದರ ಮುಂದಿನ ಭಾಗ. ಈಗ ನೀವು ಡೈರೆಕ್ಟ್ ನಂಬರ್ಸ್ ಗಳನ್ನ ಕಲ್ತಿದ್ರಿ, ಇವಾಗ ಏನ್ ಮಾಡ್ಬೇಕು ಏನಂದ್ರ ಭಾಗಲಬ್ಧ ಸಂಖ್ಯೆಗಳು ಅಥವಾ ರ್ಯಾಷನಲ್ ನಂಬರ್ಸ್ ಗಳನ್ನ ನಾವು ಗುರುತಿಸ್ಬೇಕು. ಹಾಗಾದ್ರೆ ಯಾವ ರೀತಿ ಗುರುತಿಸಬಹುದು ನೋಡೋಣಂತ. ಸೊ ಇಲ್ಲಿ ಏನಾಗಿದೆ, -1.1/2 ಅಂತ ಇದೆ, ಹೌದಾ? -1/2. ಹಾಗಾದ್ರೆ ಇದನ್ನ ಸಂಖ್ಯಾ ರೇಖೆಯ ಮೇಲೆ ನಾನು ಯಾವ ರೀತಿ ಗುರುತಿಸ್ಬೇಕು? ಸಂಖ್ಯಾ ರೇಖೆಯ ಮೇಲೆ. ಸೊ ಅಗೇನ್ ನಾನು ಮತ್ತೇನ್ ಮಾಡ್ತೇನೆ, ಸಂಖ್ಯಾ ರೇಖೆಯನ್ನ ಬರಿತೇನೆ. ಇಲ್ಲೇ 0 ಬರಿತೇನೆ, ಕರೆಕ್ಟಾ? 0 ಬರಿತೇನೆ. ಅದಾದ್ಮೇಲೆ ಇಲ್ಲೇ 1 ಬರಿತೇನೆ, ಇಲ್ಲೇ 2, ಇಲ್ಲೇ 3, ಇಷ್ಟೇ ಬರೆಯೋಣಂತ. ಓಕೆ, ಸೊ ಇಲ್ಲೇ -1, -2 ಅಂಡ್ -3 ಅಂತ ಬರದೆ, ಕರೆಕ್ಟಾ? ಸೊ ಇವಾಗ ಏನಾಯ್ತು, -1/2 ಅಂತ ಇದೆ. ಇದನ್ನ ಎಲ್ಲಿ ಗುರುತಿಸ್ಬೇಕು? ಇಲ್ಲಿ ನೋಡಿದ್ರೆ ನಮ್ಗೆ 1/2 ಇಲ್ವೇ ಇಲ್ಲ. ಸೊ 1/2 ಅಂದ್ರೆ ಏನಾಗತ್ ನಮಗದು? ಅರ್ಧ ಅಂದಂಗೆ, ಹಾಫ್ ಅಂದಂಗೆ. ಸೊ ಹಾಗಾದ್ರೆ ಅರ್ಧ ಅಂದ್ರೆ ಏನಾಯ್ತು, ಎಲ್ಲಿ ಬರ್ತೈತಿ ಹೇಳ್ರಿ? ಅದು 0.0 ಮತ್ತ 1ರ ನಡು ಬರ್ತೈತಿ. ಹಾಗಾಗಿ ನಿಮ್ಗೆ ಇಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲೊಂದ್ ಕೆಲಸ ಮಾಡ್ರಿ, ಇದನ್ನ ಭಾಗಾಕಾರ ಮಾಡ್ಕೋಬೇಕು, ಹೌದಾ? ಸೊ 1/2 ಅಂದ್ರ ಭಾಗಾಕಾರ ಮಾಡ್ರಿ, ಎಷ್ಟಾಯ್ತು? ಸೊ 2 ಇಲ್ಲೇ 1ದಿಂದ ಅಂದ್ರ ಭಾಗಾಕಾರ ಮಾಡಿದ್ರ ಇಲ್ಲೇ ಎರಡರೊಳಗ ಒಂದ್, ಎರಡರ ಮಗ್ಗಿ ಒಳಗ ಒಂದಿಲ್ಲ. ಹಾಗಾಗಿ ನಾನು ಏನ್ ಮಾಡ್ತೇನೆ, ಅದನ್ನ 0.1 ಕೊಟ್ಟು ಇಲ್ಲೊಂದ್ 0 ಬರದೆ ಅಂದ್ರ ಎರಡ್ ಐದ್ಲೆ ಹತ್ತಾಯ್ತು. ಅಂದ್ರ ಈ -1/2 ಅಂದ್ರ ಅದ್ರ ಅರ್ಥ ಏನು? 0.5, ಅದು -0.5 ಅಂತ ಆಯ್ತು, ಹೌದಾ? ಹಾಗಾಗಿ ನನ್ಗೆ ಏನಾಗ್ತೈತಿ ಹೇಳ್ರಿ, ನಿಮಗ ಅವಾಗ ಸ್ಕೇಲಿಂದ ಒಂದು ಉದಾಹರಣೆ ಕೊಟ್ಟೆ ನಾನು. ಇಲ್ಲಿ ಕಾಣಿಸ್ತಾ ಇದೆ ಇಲ್ಲಿ ನಿಮ್ಗೆ 0, ಹೌದಾ? 0.1, 0.2, 0.3, 0.4 ಅಂಡ್ 0.5, ಹೌದಾ? ಇದು 6, 7, 8, 9. ಓಕೆ, ಸೊ ಅಂದ್ರ ನಮ್ಗ ಈ ಒಂದು 0 ಮತ್ತ -1ರ ನಡುವೆ ಈ ಒಂದು -0.5 ಅಂತ ನಮ್ಗ ಬರ್ತೈತಿ. ಸೊ ಹಾಗಾಗಿ ನಾನು ಇಲ್ಲಿ ಗುರುತಿಸ್ತೇನೆ ನೋಡ್ರಿ, 0.5 ಅಂತ ಹೇಳಿ. ಸೊ ಬಟ್ ಅವ್ರು ಏನ್ ಮಾಡಿದಾರೆ ಇಲ್ಲಿ -0.5 ಅಂತ ಕೊಟ್ಟಿಲ್ಲ ನಮ್ಗಿಲ್ಲಿ, -1.1/2 ಅಂತ ಕೊಟ್ಟಿದ್ದಾರೆ, 1/2 ಅಂತ ಕೊಟ್ಟಿದ್ದಾರೆ. ಏನು ಪ್ರಾಬ್ಲಮ್ ಇಲ್ಲ. ಸೊ ಅದನ್ನ ನಿಮ್ಗೆ ಇಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಈ ರೀತಿ ನೀವೇನ್ ಮಾಡ್ಬೇಕು, ಅದನ್ನ ಭಾಗಾಕಾರ ಮಾಡಿ ನೀವು ಗುರುತಿಸ್ಬೇಕು. ಅಂದ್ರೆ ನಿಮ್ಗದು ಎದ್ರ ನಡು ಬರ್ತೈತಿ ಎಕ್ಸಾಕ್ಟ್ಲಿ ಅನ್ನೋದು ನಿಮ್ಗ ಗೊತ್ತಾಗ್ತೈತಿ. ಓಕೆ, ಸೊ ಹಾಗಾಗಿ ಇಲ್ಲಿ ಏನಾಯ್ತು, -1/2 ಇಲ್ಲಿ ಗುರುತಿಸಿದೆ. ಅದೇ +1/2 ಅಂತಂದ್ರೆ ಎಲ್ಲಿ ಗುರುತಿಸ್ಬೇಕು ನಾನು ಹೇಳ್ರಿ? ಈಗ -1/2 ಇದ್ದಿದ್ದಕ್ಕ 0ದಿಂದ ಎಡಗಡೆ ಗುರುತಿಸಿದೆ. ಇನ್ ಕೇಸ್ ಒಂದ್ ವೇಳೆ ಅವರು 1/2 ಅನ್ನ ಕೊಟ್ಟಿದ್ರು, 1/2 ಅನ್ನ ಕೊಟ್ಟಿದ್ರಂದ್ರ 0 ಮತ್ತು 1ರ ನಡುವೆ ಈ ಕಡೆ ಪ್ಲಸ್ ಸೈನ್ ಇದ್ದಿದ್ ಕಡೆ ಧನಾತ್ಮಕದ ಸಡೆ ಬಲಗಡೆ ಕಡೆ ನಾವು ಗುರುತಿಸ್ಬೇಕು. ಅದು ಎಲ್ಲಿ ಬರ್ತೈತಿ? ಎಕ್ಸಾಕ್ಟ್ಲಿ ಮಿಡ್ಲ್ ಬರ್ತೈತಿ 0.5. ಹಾಗಾಗಿ ಇದು +1/2, ಇದು -1/2, ಇದು +1/2 ಅಂತ ಆಗುತ್ತೆ. ಈ ರೀತಿ ನಾವ್ ಏನ್ ಮಾಡ್ಬೋದು ಹೇಳ್ರಿ, ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸ್ಬೇಕು. ಓಕೆ, ಸೊ ಅದೇ ರೀತಿ ಇನ್ನೊಂದ್ ಸಂಖ್ಯೆಯನ್ನ ನಾನು ಹೇಳ್ತೇನೆ ನೋಡ್ರಿ, 3/2. ಓಕೆ, ಸೊ 3/2 ಅಂದ್ರೆ ಎಲ್ಲಿ ಗುರುತಿಸ್ಬೋದು, ಇದು ಎಷ್ಟು ಸಂಖ್ಯೆ ಆಗ್ಬೋದು ನಮ್ಗೆ ಸಡನ್ ಆಗಿ ಗೊತ್ತಾಗೋದಿಲ್ಲ, ಹೌದಾ? ಸೊ 3/2 ಅಂತಂದ್ರ, ಹೌದಾ, ಸೊ ಇದು ಆಲ್ಮೋಸ್ಟ್ 1 ಮತ್ತೆ 2ರ ನಡು ಬರ್ತೈತಿ. ಬಟ್ ನಾ ಹೇಳಿದೆ ನಿಮಗ್ ಗೊತ್ತಾಗ್ಬೇಕಲ್ಲ. ಸೊ ಅವಾಗ ನೀವ್ ಏನ್ ಮಾಡ್ರಿ, ಒಂದ್ ಸಣ್ಣ ಕೆಲಸ ಅಂದ್ರ 3ನ್ನ 2ರಿಂದ ಭಾಗಿಸ್ರಿ. ಓಕೆ, ಸೊ ಹಾಗಾದ್ರೆ 2ರ ಮಗ್ಗಿ ಒಳಗ್ 3 ಐತೇನು? ಇಲ್ಲ. ಹಾಗಾಗಿ 2 ಒಂದ್ಲೆ 2, 3 ಮೈನಸ್ 2 ಮಾಡಿದಾಗ 1 ಬಂತು. ಇಲ್ಲೊಂದ್ ಪಾಯಿಂಟ್ ಕೊಡ್ರಿ, 10 ಆಯ್ತು. ಎಷ್ಟಾಯ್ತು? 1.5 ಬಂತು. ಹಂಗಾದ್ರ ಈ 3/2 ಅನ್ನೋದು 1 ಮತ್ತು 2ರ ನಡುವೆ ಬರ್ತೈತಿ. ಹಾಗಾಗಿ ಇದನ್ನ ಏನ್ ಮಾಡ್ತೇವೆ ನಾವು ಇಲ್ಲಿ ಎಕ್ಸಾಕ್ಟ್ಲಿ ನಡುವೆ ಎಷ್ಟು ಬರ್ತೈತಿ, ಇದು 3/2 ಅಂತ ಆಗುತ್ತೆ. ಇದು ನಮ್ಮ ಒಂದು ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನ ಯಾವ ರೀತಿ ಗುರುತಿಸ್ಬೇಕು ಅನ್ನೋದು ಇದೊಂದು, ಹೌದಾ? ಸೊ ಇದ್ರದ್ದೊಂದು ಸಿಮ್ಯುಲೇಷನ್ ಇದೆ, ಅದನ್ನ ತೋರಿಸಿ ನಿಮ್ಗೆ ನೆಕ್ಸ್ಟ್ ನಾನು ಹೋಗ್ತೇನೆ ಅಂತ. ಓಕೆ, ಸೊ ಇಲ್ಲಿ ಒಂದು ಸಿಮ್ಯುಲೇಷನ್ ಇದೆ, ಒಂದ್ ಸೆಕೆಂಡ್. ಇದೆಲ್ಲ ಒಂದ್ ಸೆಕೆಂಡ್. ಬಂತ್ ನೋಡ್ರಿ ಇಲ್ಲೇ ಡ್ರ್ಯಾಗ್ the numbers, ಹೌದಾ? ಇದೇ ನಮ್ದು ಏನಾಗುತ್ತ, rational numbers on a number line ಅಂತ ಇದೆ. ಓಕೆ, ಸೊ ಇಲ್ಲಿ ಏನಾಗತ್ ನೋಡ್ರಿ, drag the numbers to its correct location on the number line, estimate necessary, -6 pi ಅಂತ ಇದೆ. ಓಕೆ, ಸೊ ಇಲ್ಲಿ ನೀವು ಅದನ್ನ ಬಿಡ್ರಿ, ಬಟ್ ಇಲ್ಲಿ ನೋಡ್ರಿ ನಾನು ಹೇಳ್ತಾ ಇರೋದು ಕಾಣಿಸ್ತಾ ಇದೆ ಇಲ್ಲಿ ನಿಮ್ಗೆ. ಅವರು ಡೈರೆಕ್ಟ್ 5, 10, 15, 20 ತಗೊಂಡಿದ್ದಾರೆ. ನಾವೇನ್ ಮಾಡಿದ್ವಿ, 1, 2, 3 ಅನ್ನ ತಗೊಂಡಿದ್ವಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸಂಖ್ಯಾ ರೇಖೆ ಅನ್ನೋದು ಈ ರೀತಿ ಇರ್ತೈತಿ, ಮಿಡ್ಲ್ 0 ಇರ್ತೈತಿ. 0ದಿಂದ ಬಲಗಡೆ ಹೋದಾಗೆಲ್ಲ ನಮಗ ಧನಾತ್ಮಕ ಸಂಖ್ಯೆಗಳು ಸಿಗ್ತಾವು. 0ದಿಂದ ಎಡಗಡೆ ಹೋದ ಹಾಗೆಲ್ಲ ನಮ್ಗೆ ಏನಾಗ್ತಾವು? ಋಣಾತ್ಮಕ ಸಂಖ್ಯೆಗಳು ಸಿಗ್ತಾವ. ಬಟ್ ಇಲ್ಲಿ -6 ಪೈ ಅಂತ ಇದೆ, ಹೌದಾ? ಸೊ ಹಾಗಾದ್ರೆ ಏನಂತ ನೋಡೋಣ. ಇದ -6 ಪೈ ಅನ್ನ ನಾನು ಎಲ್ಲಿ ಗುರುತಿಸ್ಬೇಕು? ಓಕೆ, ಸೊ -6 ಆಯ್ತು. ಪೈ ಅಂದ್ರೆ ಎಷ್ಟು? 22 ಡಿವೈಡೆಡ್ ಬೈ 7 ಅಂತ ಇದೆ. ಓಕೆ, ಸೊ 22 ಡಿವೈಡೆಡ್ ಬೈ 7 ಅಂತ ಇದೆ. ಸೊ ಹಾಗಾದ್ರೆ ಇದನ್ನ ನೋಡೋಣ ಸ್ವಲ್ಪ. ಏಳು ಒಂದ್ಲೆ ಮೂರ್ಲೆ 21, ಒಂದ್ ಉಳಿತು, ಏಳು ಒಂದ್ಲೆ ಏಳು, ಹೌದಾ? ಎಷ್ಟಾಯ್ತು? 30 ಆಯ್ತು. ಏಳು ನಾಲ್ಕಲೆ ಇಷ್ಟೇ ಇರ್ಲಿ. ಓಕೆ, ಸೊ ಹಾಗೆ ಎಷ್ಟಾಯ್ತು ನೋಡ್ರಿ ಇದು? ಮೈನಸ್ ಆರ್ ನಾಲ್ಕಲೆ 24, ಆರ್ ಒಂದ್ಲೆ ಆರು, ಎರಡು ಎಂಟು, ಆರ್ ಮೂರ್ಲೆ 18. ಓಕೆ, ಸೊ 18.84 ಆಯ್ತು. ಓಕೆ, 18.84 ಅಂತಂದ್ರ ಸೊ ನನಗೆ ಆಲ್ಮೋಸ್ಟ್ ಮೈನಸ್ ಒಳಗಿದೆ ಅದು. ಓಕೆ, ಸೊ ಮೈನಸ್ 18.4 ಅಂದ್ರ ನಾನು ಇದನ್ನ ಸ್ವಲ್ಪ ನೋಡ್ರಿ ಇಲ್ಲೇ ಒಂಚೂರ್ ಇಲ್ಲಿ ತಗೊಂಡ್ ಬರ್ತೇನೆ ನೋಡ್ರಿ. 15, ಓಕೆ, 10, 11, 12, 13, 14. ಓಕೆ, 15, 16, 17, 18 ಅಂತಂದ್ರ ಸ್ವಲ್ಪ ಈ ಸೈಡ್ ಇಡ್ತೇನೆ. ಕರೆಕ್ಟ್ ಇಲ್ಲ ನೋಡೋಣಂತೆ, ಒಂದ್ಸಲ ಚೆಕ್ ಮಾಡೋಣ. ಇನ್ನು ಟ್ರೈ ಅಗೇನ್ ಅಂತ ಆಯ್ತು. ಇನ್ನೊಂದ್ ಚೂರ್ ಸರ್ಸ್ಬೋದಾ? Your guess is too high. 18 point, ಹೌದಾ? ಸೊ ಏನಾಗ್ತಾ ಇದೆ ಇಲ್ಲ ನಮ್ಗೆ? ಟೂ ಹೈ ಅಂತ ಇದೆ. ಒಂದ್ಸಲ ನೋಡೋಣ. -18.885 ಅಂತ ಇದೆಯಲ್ಲ, ಸೊ ಅವರು ಎಕ್ಸಾಕ್ಟ್ಲಿ ಅದನ್ನ 9ಗೆ ತಗೊಂಡ್ ಬಂದಿದ್ದಾರೆ. ಓಕೆ, ಸೊ ನೆಕ್ಸ್ಟ್ 2 √19 ಅದಾವ. ಇವೆಲ್ಲ ಬಹಳ ದೊಡ್ಡವಾದವು ನಿಮ್ಗೆ. ಓಕೆ, ಸೊ ಏನಾಯ್ತು? ಇದೊಂದು ನಂಬರ್ ಲೈನ್ ನಮ್ಗೆ. ಇದ್ರ ಮೇಲೆ ಇನ್ನೂ ಒಂದಿದೆ ನೋಡ್ರಿ, ನಿಮ್ಗೆ ತೋರಿಸ್ತೇನೆ ನಾನು. ಇಲ್ಲಿದೆ ನೋಡ್ರಿ. ಜಸ್ಟ್ ಇದನ್ನೇನ್ ನಂಬರ್ ಅನ್ನ ಗುರುತಿಸ್ಲಿಕ್ಕೆ ಹೋಗುದಿಲ್ಲ. ಇಲ್ಲಿ ಏನಾಗಿದೆ? ಸೊ ಇಲ್ಲೇ ನಾನು ತೋರಿಸಿದ ಹಾಗೆ ನಿಮ್ಗೆ ಏನಾಗತ್ತೆ ಹೇಳ್ರಿ, ಇಲ್ಲೇ 0 1 2 ಬಂತು, ಆಮೇಲೆ -1 -2 ಬಂದಿದೆ. ಸೊ ಇಲ್ಲೇ ಮತ್ತೆ ನಾನಿಲ್ಲಿ, ಹೌದಾ, ಕಾಣಿಸ್ತಾ ಇದೆ, ಅಲ್ಲೇ ಲೈನ್ಸ್ ಗಳು ತನ್ ತಾನೇ ಬರ್ತಾ ಇದಾವು, ಹೌದಾ? ಸ್ಕೇಲ್ ಒಳಗ್ ಬಂದ ಹಾಗೆ, ಹೌದಾ? ಕಾಣಿಸ್ತಾ ಇದೆ ಇಲ್ಲಿ ನಿಮ್ಗೆ. ಈ ರೀತಿ ಇಲ್ಲೇನಾಯ್ತು, ಈ ನಂಬರ್ಸ್ ಗಳನ್ನು ಹೋಗಿ ನಾನು ಸೆಟ್ ಮಾಡ್ಬೇಕು, ಅವು ಎಲ್ಲಿದಾವು ಅಂತೇಳಿ. ಓಕೆ, ಸೊ ಇಷ್ಟು ನಮ್ಗೆ ಏನಾಗುತ್ತೆ, ಇದೊಂದು ನಂಬರ್ ಲೈನ್. ಇದ್ರ ಮೇಲೆ ನಂಬರ್ಸ್ ಗಳನ್ನ ಯಾವ ರೀತಿ ನಾವು ಗುರುತಿಸಬಹುದು ಅನ್ನೋದನ್ನ ನಾನು ನಿಮಗೆ ಹೇಳಿದೆ. ಓಕೆ, ಸೊ ಅದಾದ್ಮೇಲೆ ಇವಾಗ ನೆಕ್ಸ್ಟ್ ನಮಗ ನಾ ನೆಕ್ಸ್ಟ್ ಹೇಳ್ತಾ ಇರೋದು ಏನಂದ್ರ ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಗಳು. ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಗಳು. ಓಕೆ, ಸೊ ಹಾಗಾದ್ರೆ ಏನು ಅಂತ ನೋಡೋಣ. ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು.
ಭಾಗಲಬ್ಧ ಸಂಖ್ಯೆಗಳು, ಹೌದಾ? ಸೊ ಆದರ್ಶ ರೂಪದಲ್ಲಿ ಅಂದ್ರೆ ಯಾವ ರೀತಿ ಇದಾವಿವು ಅಂತ ಹೇಳಿ, ಹೌದಾ? ಒಂದಿಷ್ಟು ಎಕ್ಸಾಂಪಲ್ಸ್ ಗಳನ್ನ ಬರೀತೇನೆ ನಾನಿಲ್ಲಿ. ಇದು 3/5 ಇದೆ, ಹೌದಾ? ನೆಕ್ಸ್ಟ್ -5/8 ಇದೆ, ಆಮೇಲೆ 2/7 ಇದೆ, ಆಮೇಲೆ -7/11 ಅಂತ ಇದೆ, ಹೌದಾ? ಸ್ವಲ್ಪ ಇವನ್ನೆಲ್ಲ ನಂಬರ್ಸ್ ಗಳನ್ನ ಗಮನಿಸ್ರಿ. ಅದ್ರೊಳಗ್ ನಾವು ಒನ್ ಬೈ ಒನ್ ಅನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಫಸ್ಟ್ ಒನ್ ಏನಿದೆ? ಛೇದಗಳು. ಇದು ಅಂಶ, ಇದು ಛೇದ. ಓಕೆ, ಸೊ ಇದಕ್ ನಾವೇನಂತ ಕರಿತೀವಿ? ಈ ಮೇಲೆ ಬರ್ತಕ್ಕಂಥವೆಲ್ಲ ಭಿನ್ನ ರಾಶಿ ಒಳಗ ಮೇಲೆ ಬರ್ತಕ್ಕಂಥವೆಲ್ಲ ಅಂಶ, ಹೌದಾ? ಇದು ಛೇದ, ಅಂಶ ಮತ್ತು ಛೇದ. ಫಸ್ಟ್ ಒಂದು ಕಂಡೀಷನ್ ಏನಿದೆ ಅಂದ್ರ ನಂಬರ್ಸ್ಗಳು ಯಾವ ನಂಬರ್ಸ್ಗಳು ಆದರ್ಶ ರೂಪದಲ್ಲಿದೇವಂತ ನಾವು ಫೈಂಡ್ ಔಟ್ ಮಾಡ್ಬೇಕು. ಅದಕ್ಕೆ ನಮಗೊಂದಿಷ್ಟು ನಿಬಂಧನೆಗಳು, ರೂಲ್ಸ್ಗಳದಾವ. ಆ ರೀತಿ ಇದ್ರಷ್ಟೇ ಅವಕ್ಕೆ ನಾವು ಆದರ್ಶ ರೂಪದಲ್ಲಿರುವಂತಹ ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ, ಹೌದಾ? ಹಾಗಾಗಿ ಫಸ್ಟ್ ಏನ್ ಹೇಳಿದಳು? ಛೇದಗಳು ಧನ ಪೂರ್ಣಾಂಕಗಳು. ಅಂದ್ರೆ ಈ ಛೇದಗಳದಾವಲ್ಲ ಯಾವಾಗ್ಲೂ ಪ್ಲಸ್ ಒಳಗ ಇರ್ತಾವು, ಮೈನಸ್ ಒಳಗ ಇರುವುದಿಲ್ಲ, ಹೌದಾ? ಯಾವಾಗ್ಲೂ ಪ್ಲಸ್ ಒಳಗ ಇರ್ತಾವು. ಅಂಶ ಛೇದಗಳ ಸಾಮಾನ್ಯ ಅಪವರ್ತನ 1. ಆಮೇಲೆ ಈ ಅಂಶ ಮತ್ತು ಛೇದಗಳ ಸಾಮಾನ್ಯ ಅಪವರ್ತನ ಇನ್ ಜನರಲ್ ಆಗಿ ನಿಮಗ್ ತಿಳಿಯೋ ಹಾಗೆ ಅಂದ್ರ ಇವೆರಡೂ ಕೂಡ ಯಾವುದೇ ಮಗ್ಗಿ ಒಳಗ್ ಬರುವುದಿಲ್ಲ, ಅವಿಭಾಜ್ಯ ಸಂಖ್ಯೆಗಳಂತೆ ಗೊತ್ತಾ? ಹಾಗಾಗಿ ಇಲ್ಲಿ ನೋಡ್ರಿ, ಸ್ವಲ್ಪ ಅರ್ಥ ಮಾಡ್ಕೊರಿ. 3 ಮತ್ತು 5 ಎರಡು ಮಗ್ಗಿ ಒಂದ ಮಗ್ಗಿ ಒಳಗ್ ಬರುದಿಲ್ಲ. -5 ಮತ್ತು 8 ಬರ್ತೈತೇನೋ, ಅದು ಇಲ್ಲ. 2 ಮತ್ತು 7 ಬರ್ತೈತೇನೋ, ಅದು ಇಲ್ಲ. -7 ಮತ್ತು 11 ಬರ್ತೈತೇನೋ, ಇಲ್ಲ. ಹಾಗಾಗಿ ಈ ರೀತಿ ಇದ್ದು ಅಂದ್ರ ಆಗ ನಿಮ್ಗೆ ಗೊತ್ತಿದೆ ಅವಿಭಾಜ್ಯ ಅಪವರ್ತನಗಳ ಒಂದು ಸಂಖ್ಯೆ ಮಸ ಅಥವಾ ಏನೋ ನಾವು ಕಂಡು ಹಿಡಿಬೇಕಾದ್ರ ಅದ್ರದ್ದು ಯಾವಾಗಿದ್ರು 1 ಇರ್ತೈತಿ, ಅದು ಕಂಡೀಷನ್ 1 ಇರ್ತೈತಿ. ನೆಕ್ಸ್ಟ್, ಅಂಶ ಛೇದ ಮಾದಗಳ ಅಂಶಗಳು ಮಾತ್ರ ಮೈನಸ್ ಚಿಹ್ನೆಯನ್ನ ಹೊಂದಿರ್ತಾವು. ಅಂದ್ರ ಈ ಅಂಶಗಳ ಮಾತ್ರ ನಮಗೇನಾಗಿರ್ತಾವು, ಮೈನಸ್ ಚಿಹ್ನೆಗಳನ್ನ ಹೊಂದಿರ್ತಾವು. ಇಲ್ಲಿದೆ ನೋಡ್ರಿ, ಮೈನಸ್ ಚಿಹ್ನೆಗಳನ್ನ ಹೊಂದಿರ್ತಾವು. ಈ ಎಲ್ಲಾ ಕಂಡೀಷನ್ಸ್ ಗಳ ಇದ್ದು ಅಂದ್ರ ಆ ಒಂದು ಭಾಗಲಬ್ಧ ಸಂಖ್ಯೆಗಳನ್ನ ನಾವ್ ಏನಂತ ಕರಿತೀವಿ? ಆದರ್ಶ ರೂಪದಲ್ಲಿರುವಂತಹ ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾಗಿ ಅದಕ್ಕೊಂದು ಡೆಫಿನೇಷನ್ ಇದೆ ನೋಡ್ರಿ ನಾವಿಲ್ಲಿ. ಇಂತಹ ಭಾಗಲಬ್ಧ ಸಂಖ್ಯೆಗಳು ಆದರ್ಶ ರೂಪದಲ್ಲಿವೆ ಎನ್ನುತ್ತೇವೆ, ಹೌದಾ? ಸೊ ಈಗ ಒಂದು ಭಾಗಲಬ್ಧ ಸಂಖ್ಯೆಯು ಆದರ್ಶ ರೂಪದಲ್ಲಿದೆ ಎಂದು ಹೇಳಬೇಕಾದರೆ ಅದರ ಛೇದ ಒಂದು ಧನ ಪೂರ್ಣಾಂಕವಾಗಿರಬೇಕು ಮತ್ತು ಅಂಶ ಛೇದಗಳು ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಸಾಮಾನ್ಯ ಅಪವರ್ತನವನ್ನ ಹೊಂದಿರಬಾರದು, ಹೌದಾ? ಸೊ ನೀವೇನ್ ಕಂಡೀಷನ್ಸ್ ಗಳನ್ನ ಹೇಳಿದೆ ಅದೇ ಕಂಡೀಷನ್ಸ್ ಗಳನ್ನ ಅವ್ರು ಹೇಳ್ತಾ ಇದ್ದಾರೆ, ಗೊತ್ತಾಯ್ತಾ ನಿಮ್ಗೆ? ಈ ಛೇದಗಳು ಧನ ಪೂರ್ಣಾಂಕಗಳಾಗಿರ್ಬೇಕು, ಈ ಎರಡೂ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಒಂದಾಗಿರ್ಬೇಕು, ಅಂಶದಲ್ಲಿ ಮಾತ್ರ ಮೈನಸ್ ಚಿಹ್ನೆಯನ್ನ ಹೊಂದಿತ್ತಂದ್ರ ಆ ಸಂಖ್ಯೆಗಳನ್ನ, ಅಂಥ ಭಾಗಲಬ್ಧ ಸಂಖ್ಯೆಗಳನ್ನ ಆದರ್ಶ ರೂಪದಲ್ಲಿ ಇರ್ತಕ್ಕಂಥ ಭಾಗಲಬ್ಧ ಸಂಖ್ಯೆಗಳು ಅಂತ ನಾವು ಹೇಳ್ತೇವೆ. ಓಕೆ, ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಸೊ ಇಲ್ಲಿ ಏನಾಗತ್ತೆ ನಿಮ್ಗ ಭಾಗಲಬ್ಧ ಸಂಖ್ಯೆಗಳು ಅಂದ್ರ ಇಲ್ಲೊಂದು ಎಕ್ಸಾಂಪಲ್ ಇದೆ. ಓಕೆ, ಸೊ ಇಲ್ಲಿ ಆದರ್ಶ ರೂಪದಲ್ಲಿ ಇದೆ ಅಂತ ಬರೀರಿ ಅಂತ ಹೇಳಿದ್ದಾರೆ. ಒಂದು ಎಕ್ಸಾಂಪಲ್ -45 30 ಅಂತ ಇದೆ, ಹೌದಾ? ಸೊ ಇದನ್ನ ನಾವ್ ಏನ್ ಮಾಡ್ಬೇಕು? ಅವ್ರ ಏನ್ ಹೇಳಿದ್ರ ನಮಗ ಆದರ್ಶ ರೂಪದಲ್ಲಿ ಇರ್ಬೇಕಂದ್ರ ಅವೆರಡು ಒಂದೇ ಮಗ್ಗಿ ಒಳಗ್ ಬರಬಾರ್ದು, ಬಟ್ ಇವು ಬರ್ತಾವ್, ಹೌದಾ? ಈಗ ಐದರ ಮಗ್ಗಿ ಒಳಗ್ ಬರ್ತಾವ ಇವು. ಅದನ್ನ ನಾವ್ ಇನ್ನೂ ಕಡಿಮೆ ಮಾಡ್ಬೇಕಂದ್ರ ಏನಾಗತ್ ಹೇಳ್ರಿ? ಸೊ ಈಗ ಮೂರಿಂದ ಭಾಗಿಸ್ರಿ, ಹೌದಾ? ಮೂರ್ ಹತ್ಲೆ, ಓಕೆ, ಸೊ ಮೂರ್ ಒಂದ್ಲೆ, ಮೂರ್ ಐದ್ಲೆ, ಮತ್ ಇನ್ನೂ ಭಾಗಾಕಾರ ಹೋಗ್ತೈತಿ, ಐದ್ ಮೂರ್ಲೆ, ಐದ್ ಎರಡ್ಲೆ. ಇವಾಗ ಏನಾಯ್ತು? -3/2 ಅಂತ ಆಯ್ತು. -3/2 ಅಂತ ಆಯ್ತು. ಇವಾಗ ನೋಡ್ರಿ, ಅವ್ರ ಏನ್ ಆದರ್ಶ ರೂಪದಲ್ಲಿ ಇರ್ತಕ್ಕಂತ ಕಂಡೀಷನ್ಸ್ ಹೇಳಿದ್ರಲ್ಲ, ಈಗ ನಮಗ್ ಈಸಿಲಿ ಅಪ್ಲೈ ಆಗ್ತಿತ್ತು ಅದು. ಛೇದದೊಳಗ ಯಾವುದೇ ಮೈನಸ್ ಚಿಹ್ನೆ ಇಲ್ಲ. ಓಕೆ, ನೆಕ್ಸ್ಟ್ ಇವೆರಡರದ್ದು ಸಾಮಾನ್ಯ ಅಪವರ್ತನ ಅಂದ್ರೆ ಇವ್ ಯಾವ್ದು ಎರಡು ಕೂಡ ಒಂದೇ ಮಗ್ಗಿ ಒಳಗ್ ಬರುದಿಲ್ಲ. ನಿಮಗ ಇನ್ ಜನರಲ್ ಆಗಿ ತಿಳಿಬೇಕಂದ್ರ ಎರಡು ಕೂಡ ಒಂದೇ ಮಗ್ಗಿ ಒಳಗ್ ಬರುದಿಲ್ಲ. ಹಾಗಾಗಿ ಅದ್ರದ ಸಾಮಾನ್ಯ ಅಪವರ್ತನ ಒಂದು, ಎರಡು ಕಂಡೀಷನ್ ಅಪ್ಲೈ. ಅದು ಅಂಶದೊಳಗ ಮಾತ್ರ ನಮ್ಗೆ ಏನಾಗತ್ತ ಮೈನಸ್ ಚಿಹ್ನೆ ಇರ್ತೈತಿ. ಓಕೆ, ಸೊ ಈ ರೀತಿ ನಮ್ಗೆ ಅರ್ಥ ಆಯ್ತು. ಸೊ -45 ಅಪಾನ್ 30ನ್ನ ನಾವು ಸಿಂಪ್ಲಿಫೈ ಮಾಡಿ ಅದನ್ನ ಕಡ್ತಾ ಹೊಡೆದು ಹೊಡೆದು ಲಾಸ್ಟಿಗೆ ಎಲ್ಲಿಗೆ ತಂದ್ವಿ? -3 ಅಪಾನ್ 2ಕ್ ತಂದ್ವಿ. ಅಂದ್ರೆ ಇವಾಗ ಏನಾಯ್ತು, ಇದು ಈ -45 ಅಪಾನ್ 30ನ್ನ ನಾವು ಒಂದು ಆದರ್ಶ ರೂಪದಲ್ಲಿರುವ ಭಾಗಲಬ್ಧ ಸಂಖ್ಯೆಯಾಗಿ ಅದನ್ನ ಕನ್ವರ್ಟ್ ಮಾಡಿದ್ವಿ. ಓಕೆ, ಸೊ ಹಾಗಾಗಿ ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ ನಾನು. ಯಾವಂದ್ರ ಸಂಖ್ಯಾ ರೇಖೆಯ ಒಂದು ಕಾನ್ಸೆಪ್ಟು, ಆಮೇಲೆ ಆದರ್ಶ ರೂಪದಲ್ಲಿರ್ತಕ್ಕಂಥ ಭಾಗಲಬ್ಧ ಸಂಖ್ಯೆಗಳನ್ನ ಇವತ್ತ ಕಲ್ತಿದ್ವಿ. ಓಕೆ, ಸೊ ನಿಮಗೆ ಇಷ್ಟೊತ್ತವರೆಗೂ ಹೇಳಿರುವಂತ ಈ ಒಂದು ಕಾನ್ಸೆಪ್ಟು ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡು ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ಮಕ್ಕಳ ದಿನಾಚರಣೆಯ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸುತ್ತಾ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ಮುಂದಿನ ಕ್ಲಾಸಲ್ಲಿ ಸಿಗೋಣ ಅಂತ ಹೇಳಿ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Jai Hind, Jai Karnataka ಮಾತೆ, ಜೈ Vidyashakti. Thank you once again.